ಬೇರೆ ಕಡೆ ಹೋಗಕ್ಕೆ ನಮ್ಮ ಚಿಕ್ಕಪೇಟೆಯಲ್ಲೆಲ್ಲ ಹೋಗೋದಕ್ಕಾಗೋದಿಲ್ಲ. ಇಲ್ಲೆಲ್ಲ ಅಲ್ಲ, ನಮಗೆ ಮೆಟೀರಿಯಲ್ ಇದಾಗುತ್ತೆ, ಹಾ ಕನ್ಫ್ಯೂಷನ್ ಆಗುತ್ತೆ, ಕ್ವಾಲಿಟಿ ಒಳ್ಳೇದಿರಲ್ಲ.
ಮೇನ್ ಟ್ರಾನ್ಸ್ಪೋರ್ಟೇಷನ್ ಹ್ಮ್ ಕನ್ಫ್ಯೂಷನ್ ಆಗುತ್ತೆ.
ಇಲ್ಲೆಲ್ಲ ನಮಗೆ ಕ್ವಾಲಿಟಿ ಒಳ್ಳೇದು ಸಿಗುತ್ತೆ.
ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತೆ ರೀಸನಬಲ್ ಆಗೂ ಇದೆ.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರು, ಇದೊಂದು ವಿಶೇಷವಾದ ವಿಡಿಯೋ ಆಗಿರುತ್ತೆ. ನವರಾತ್ರಿ ಹಬ್ಬದ ಏಳನೇ ದಿನದ ಸಲುವಾಗಿ ನಾವು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ನವರಾತ್ರಿ ಹಬ್ಬದ ಏಳನೇ ದಿನದ ಬಣ್ಣ ಕಿತ್ತಳೆ. ಆರೆಂಜ್ ಕಲರು ಉತ್ಸಾಹ ಮತ್ತು ಉಷ್ಣತೆಯ ಸಂಕೇತ ಆಗಿರುತ್ತೆ. ಈ ದಿನ ದುಷ್ಟಶಕ್ತಿಯನ್ನು ನಾಶ ಮಾಡುವ ದುರ್ಗಾದೇವಿಯ ಉಗ್ರ ರೂಪವಾದ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡ್ತಾರೆ. ನಮ್ಮ ಸ್ವಾಧಿಷ್ಠಾನದ ಚಕ್ರದ ಬಣ್ಣ ಕೂಡ ಆರೆಂಜ್ ಆಗಿರುತ್ತೆ, ಕಿತ್ತಳೆ ಬಣ್ಣ ಆಗಿರುತ್ತೆ. ಕಿತ್ತಳೆ ಬಣ್ಣವು ಶಕ್ತಿಯ ಸಂಕೇತ ಕೂಡ ಆಗಿರುತ್ತೆ. ನವರಾತ್ರಿ ಹಬ್ಬದ ದಿನ ಮಹಿಳೆಯರು ಈ ಸೀರೆ ಉಟ್ಟು ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡ್ತಾರೆ. ವೀಕ್ಷಕರೇ, ನಿಮ್ಗೇನಾದ್ರೂ ಆರೆಂಜ್ ಕಲರ್ ಸೀರೆಗಳು ಬೇಕಿದ್ರೆ ಜೈಶಂಕರ್ ಡಿಸೈನರ್ಗೆ ಭೇಟಿ ನೀಡಿ. ಈ ಶಾಪಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ. ಈ ಶಾಪ್ ಲೊಕೇಟ್ ಆಗಿದ್ದು ಹನುಮನಗರ್ ಮಾರುತಿ ಸರ್ಕಲ್ ಬ್ಯಾಂಗ್ಳೂರಲ್ಲಿ. ಇಲ್ಲಂತೂ ಆರೆಂಜ್ ಕಲರ್ ಸೀರೆಗಳು ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಸಿಗುವಂತ ಸೀರೆಗಳ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ಕಡಿಮೆ ಬೆಲೆಗೆ ಸಿಗುತ್ತೆ, ಸರ್ವಿಸ್ ತುಂಬಾ ಚೆನ್ನಾಗಿದೆ ಅಂತ ಕಸ್ಟಮರ್ ಹೇಳ್ತಾನೆ ಇರ್ತಾರೆ. ಇವತ್ತು ಒಬ್ರು ಕಸ್ಟಮರ್ನ ನಾನು ನಿಮಗೆ ಮೀಟ್ ಮಾಡಿಸ್ತೀನಿ. ಅವ್ರು ಏನ್ ಹೇಳ್ತಾರೆ ಜೈಶಂಕರ್ ಡಿಸೈನರ್ ಬಗ್ಗೆ ಅಂತ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ
ಮೇಡಮ್, ಶಾಪಿಗೆ ಇವತ್ತು ಏನೇನು ಸಾರಿ ತಗೊಳಕ್ ಬಂದಿದ್ದೀರಾ?
ಮೇಡಮ್. ಆಕ್ಚುಲಿ ನಾನೇನು ಮಾಡಿದೆ ಅಂದರೆ, ಇಲ್ಲಿ ಜೈಶಂಕರ್ ಸಿಲ್ಕ್ ಸ್ಯಾರಿದು ನೀವೇ ಅನ್ಸುತ್ತೆ ಅಪ್ಲೋಡ್ ಮಾಡಿದ್ರಿ ನನಗೆ ಯೂಟ್ಯೂಬಲ್ಲೇ.
ಹ್ಮ್ ಹೌದು. ಓಕೆ.
ಅದ್ರ ಮೇಲೆ ನಂಗೆ ತುಂಬ ಇಂಪ್ರೆಸ್ ಆಯಿತು.
ಹ್ಮ್
ಇಲ್ಲೇ ನಮ್ಮ ಸಿಸ್ಟರ್ ಇಲ್ಲೇ ಇರೋದು, ಕತ್ತರಗುಪ್ಪೆನಲ್ಲಿ ವಿವೇಕಾನಂದ ನಗರ ಅಂತ ಇರೋದು.
ಹಾ ಓಕೆ.
ಇವತ್ತು ಆಕ್ಚುಲಾಗಿ ನಮ್ಮ ಅಮ್ಮ ಇದ್ದಾರೆ, ಅವರು eighty fourth year birthday.
ಹ್ಮ್ ಹಾ ಹಾ ಹಾ
ಬರ್ಡೇ ಇವತ್ತು.
So she is my mother, ಅವಳು ಮೊಮ್ಮಗಳು.
ಹಾ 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 ಓಕೆ. ಹಾ
ಸೊ ಹೀಗಾಗಿ ನಾವು ಟೆಂಪಲ್ಗೆಲ್ಲ ಹೋಗ್ಬಿಟ್ಟು ಅಮ್ಮನ್ಗೊಂದು ಸೀರೆ ಕೊಡಿಸ್ಬೇಕು ಅಂತ ಬಂದ್ವಿ.
ಹಾಯ್. ಹಾ ಓ ಓಕೆ. ಹ್ಮ್
ಖುಷಿ ಆಯ್ತು. ಆಮೇಲೆ ಸೆಲೆಕ್ಷನ್ ಎಲ್ಲ ತುಂಬಾ ಇದಾಯ್ತು.
ಹಾ
ಇವಾಗ ನಾವು ಇಲ್ಲಿ ಬಂದು ಇದಿಷ್ಟು ಸ್ಯಾರಿಗಳನ್ನು ನಾವು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ, ನೀವು ವಿಡಿಯೋ ನೋಡ್ಕೊಂಡೆ ನಾನು ಬಂದಿದ್ದೆ.
ಓ ಹಾಗಾದ್ರೆ ನಮ್ಮ ವಿಡಿಯೋ ನೋಡ್ಕೊಂಡು ನೀವು
ಯಾಕಂದ್ರೆ ನಾನಿರೋದು ಹೆಚ್ ಬಿ ಆರ್ ಲೇಔಟಲ್ಲಿ.
ಎಚ್ ಬಿ ಆರ್ ಲೇಔಟ್ ಎಲ್ಲಿ ಬರುತ್ತೆ ಮೇಡಮ್ ಅದು?
ಹಾ, ಹೆಣ್ಣೂರು ಡಿಪೋ.
ಹೆಚ್ ಬಿ ಆರ್ ಲೇಔಟಲ್ಲಿ ಅಂದ್ರೆ ನೀವು ಮಾನ್ಯತಾ ಹತ್ರ ಬರ್ತೀರಲ್ವಾ, ಮಾನ್ಯತಾ ಟೆಕ್ ಪಾರ್ಕ್ ಅಂತ ಹೆಚ್ ಬಿ ಆರ್ ಲೇಔಟಲ್ಲಿ ಇದು.
ಓ ಮನೆತೆ ಟೆಕ್ ಪಾರ್ಕ್ ಹತ್ರ. ಹಾ ಹಾ ಓಕೆ. ಹಾ ಓಕೆ.
ಅದನ್ನ ನಾನು ಎರಡು ವಿಡಿಯೋ ನಿಮ್ಮಿಂದ ನಾನು ನೋಡಿದೆ. ನಾನು ಒಂದು ಸಾಫ್ಟ್ ಸಿಲ್ಕ್ ಅಂತ, ಅದರಲ್ಲಿ ನನಗೆ ಕಲರ್ಸು ನೋಡ್ತಾ ಇದ್ದೆ.
ಹಾ ಹಾ ಹ್ಮ್
ಅದಾದ್ಮೇಲೆ ಇದನ್ನು ನೀವು ಮೊನ್ನೆ ಇದು ಮಾಡಿದ್ರೆ, ಸೊ ಇದನ್ನು ನನಗೆ ಇಷ್ಟ ಆಯಿತು.
ಹಾ ಓಕೆ. ಹ್ಮ್ phone ಮಾಡ್ತೇನೆ.
ಸೊ ನಾನೊಂದು I think seven eight sarees ನಾನು ಪರ್ಚೇಸ್ ಮಾಡಿದ್ದೀನಿ.
ಓ ಪ್ರಿಂಟೆಡ್ ಸಿಲ್ಕಲ್ಲಿ ಸೆವೆನ್ ಏಟ್ ಸ್ಯಾರೀಸ್ ತಗೊಂಡಿದ್ದೀರಾ?
ಪ್ರಿಂಟೆಡ್ ಪ್ರಿಂಟೆಡಲ್ಲೇ ತೊಗೊಂಡೆ. ನೀವು ಹೇಳಿ ತೋರಿಸಿದ್ದಲ್ಲ, ಅದು ತುಂಬ ಇಂಪ್ರೆಸ್ ಆಯಿತು.
ಹಾ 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 ಹೇಗೆ ಬರ್ತಿದೆ ಮೇಡಮ್ ನಮ್ಮ ವಿಡಿಯೋ ಎಲ್ಲ?
I think ತುಂಬ ಚೆನ್ನಾಗಿ ಬರ್ತಾ ಇದೆ, ಖುಷಿ ಆಗ್ತಾ ಇದೆ.
ಚೆನ್ನಾಗಿ ಬರ್ತಿದ್ಯಾ? ಓಕೆ ಮೇಡಮ್, ಈಗ ನೋಡ್ತಾ ಇರಿ ನಮ್ಮ ಚಾನೆಲ್ನ.
ಖಂಡಿತ.
ನೀವೆಲ್ಲ ನೋಡೋದ್ರಿಂದ ನಮಗೂ ತುಂಬಾ ಇನ್ಸ್ಪೈರ್ ಆಗುತ್ತೆ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ನಮ್ಗೆ ಇನ್ಸ್ಪಿರೇಷನ್ ಸಿಗುತ್ತೆ ನಿಮ್ಮಿಂದ.
Thank you madam, ತುಂಬ ಚೆನ್ನಾಗಿ ಮಾಡಿದ್ರೆ.
Thank you.
All the best.
ಅಲ್ಲ, ನಾವು Add ನೋಡ್ಕೊಂಡೆ ತಾನೇ ಬರ್ತಾ ಇರೋದು, ಇಲ್ಲಾಂದ್ರೆ ನಮ್ಗೇನ್ ಗೊತ್ತಾಗೋದಿಲ್ಲ ಅಲ್ವಾ?
ಹಾ ಹೌದು ಹೌದು. ಹಾ ಅದೇ ನೀವೆಲ್ಲ ಹೊಸ ಕಸ್ಟಮರ್ಸ್ ಹಾಗಾದ್ರೆ ಈ ಶಾಪ್ಗೆ
ನೀವು ಮಾಡ್ತಾ ಇರೋದ್ರಿಂದ ನೋಡು. ಇಲ್ಲ ಇಲ್ಲ, ಬರ್ತಾ ಇರ್ತೀವಿ ನಾವು,
Yes, ಇವ್ರು ಬರ್ತಾ ಇರ್ತಾರ.
ನೀವು ಬರ್ತಿರ್ತೀರಾ
ಬರ್ತಾ ಇರ್ತೀವಿ.
ನಾನು ಹೆಚ್ ಬಿ ಆರ್ ಲೇಔಟ್ ಇಂದ ಬಂದಿದ್ದೆ.
ಹಾ, ಅವಳು
This is first time.
ಫಸ್ಟ್ ಟೈಮ್?
Yes, ಇವಳು ಬರ್ತಾ ಇರ್ತಾಳ.
ಬಂದಿದ್ದು, ನಾವು ಬಂದು ತಗೊಂಡು ಹೋದ್, ನಾವು ದೇವ್ರಿಗೆ ಸೀರೆ ಎಲ್ಲ ತಗೊಂಡು ಹೋಗೋದಕ್ಕೆ ಎಲ್ಲ ಬಂದಿದ್ದೀವಿ.
ಹಾ ಹ್ಮ್ ವೆಡ್ಡಿಂಗ್ ಕಲೆಕ್ಷನ್ಸ್ ಎಲ್ಲ ತಗೊಳ್ತೀರಾ
ಹಾ,
ಹಾ,
ಮೇಡಮ್?
ಎಲ್ಲ ತಗೊಂಡು.
ಪ್ರೈಸಸ್ ಎಲ್ಲ ಯಾವ ತರ ಇದೆ? ನೀವು ತುಂಬಾ ದಿನದಿಂದ ಬರ್ತಾ ಇದ್ದೀರಲ್ವಾ?
ಓಕೆ, ಪರವಾಗಿಲ್ಲ, ರೀಸನಬಲ್ ಆಗಿದೆ. ಬೇರೆ ಕಡೆ ಹೋಗಕ್ಕೆ ನಮ್ಮ ಚಿಕ್ಕಪೇಟೆಯಲ್ಲೆಲ್ಲ ಹೋಗೋದಕ್ಕಾಗೋದಿಲ್ಲ, ಬಟ್ ಅದಕ್ಕಿಂತ ನಮ್ಗೆ ಇಲ್ಲಿ ಜೈಶಂಕರ್ ನಮಗೆ ನಮ್ ಕನ್ವೀನಿಯಂಟ್ ಪ್ರಾಬ್ಲಮ್ ಆಗುತ್ತೆ ಅಲ್ಲೆಲ್ಲ.
ಹ್ಮ್ ಹ್ಮ್ ಹಾ ಮೇಡಮ್, ಚಿಕ್ಕಪೇಟೆಗೆ ಹೋಗೋದಕ್ಕೆ ಕೆಲವರಿಗೆ ಪ್ರಾಬ್ಲಮ್ ಆಗುತ್ತೆ, ಆಟೋ ಸಿಗಲ್ಲ, ಮೇಯ್ನ್ ಟ್ರಾನ್ಸ್ಪೋರ್ಟೇಷನ್ ಹ್ಮ್ ಕನ್ಫ್ಯೂಷನ್ ಆಗುತ್ತೆ.
ಅಲ್ಲ, ನಮಗೆ ಮೆಟೀರಿಯಲ್ ಇದಾಗುತ್ತೆ, ಹಾ, ಕನ್ಫ್ಯೂಷನ್ ಆಗುತ್ತೆ, ಕ್ವಾಲಿಟಿ ಒಳ್ಳೇದಿರಲ್ಲ. ಇಲ್ಲೆಲ್ಲ ನಮಗೆ ಕ್ವಾಲಿಟಿ ಒಳ್ಳೇದು ಸಿಗುತ್ತೆ.
ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತೆ ರೀಸನಬಲ್ ಆಗು ಇದೆ.
ಹಾ ಓಕೆ ಹ್ಮ್ ಓಕೆ ಮೇಡಮ್, ಒಂದು ಹತ್ತು ಸೀರೆ ಮೇಲೆ ತಗೊಂಡಿದ್ದೀರಾ ಅನ್ಸುತ್ತಲ್ಲ?
ಅದೇ ತರದೇ ಇದೆ, ಖುಷಿ ಆಯ್ತು ಆ ಥರ.
ಹಾ,
ಓಕೆ, ಎಲ್ಲ ಒಂದೇ ತರ ಯೂನಿಫಾರ್ಮ್ ತರ ತಗೊಂಡಿದ್ದೀರಾ
ಹಾ, ಇದು ನಾವು ಎಲ್ಲರಿಗೂ, ನಾವು ಕಸಿನ್ಸ್, ನಮ್ಗೆ ಎಲ್ಲರಿಗೂ ಕೊಡೋದಕ್ಕೆ ಹಬ್ಬಕ್ಕೆಲ್ಲ ಆಗುತ್ತಲ್ಲ.
ಕಸಿನ್ಸ್ಗೆ ನಮಗೆ ಎಲ್ಲಾರ್ಗು ಬೇಕು.
ಕೊಡೋದಕ್ಕೆ? ಹಾ, okay, thank you.
Thank you.
ಹ್ಮ್ ನೋಡಿ ಮೇಡಮ್, ಇವತ್ತು ನವರಾತ್ರಿ ಸೆವೆನ್ ಡೇ ಆರೆಂಜ್ ಉಡ್ತಾರೆ. ಸೊ ಇಷ್ಟು ಕಲರ್ಸ್ ಇದೆ ಆರೆಂಜ್ ಅಲ್ಲಿ. ಮತ್ತೆ ಇನ್ನ ಇದೆ ಮೇಡಮ್, ಕೌಂಟರ್ ಅಲ್ಲಿ ತುಂಬಾ ಇದೆ, ಇನ್ನ ಸಿಗುತ್ತೆ. ಬಟ್ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಇಷ್ಟು ತೋರಿಸ್ತೀವಿ.
ಓಕೆ
ಒಂದ್ಸತಿ ನಮ್ ಕ- ಇದು ಜೈಶಂಕರ್ ಡಿಸೈನರ್ ವಿಸಿಟ್ ಮಾಡಿ, ತುಂಬಾ ಕಲೆಕ್ಷನ್ ಕೊಡ್ತೀವಿ ಮೇಡಮ್.
ಓಕೆ, ಇವಾಗ ಫ್ಯಾನ್ಸಿಂದ ಸ್ಟಾರ್ಟ್ ಮಾಡೋಣ ನೋಡೋದಕ್ಕೆ.
ಹೌದು ಮೇಡಮ್.
ಆರೆಂಜ್ ಕಲರ್ ಅಲ್ಲಿ ಫ್ಯಾನ್ಸಿ ಕಂಚಿ ಎಲ್ಲ ಸಿಗುತ್ತಲ್ವಾ?
ಓಕೆ ಮೇಡಮ್, ಎಲ್ಲ ಸಿಗುತ್ತೆ ಮೇಡಮ್.
ಮೈಸೂರು ಸಿಲ್ಕ್ ಅಲ್ಲಂತೂ ತುಂಬಾನೇ ಸಿಗತ್ತೆ ಅನ್ಸುತ್ತೆ.
ಮೈಸೂರು ಸಿಲ್ಕು ತುಂಬಾ ಸಿಗುತ್ತೆ.
ಓಕೆ,
ಇದೆಲ್ಲ ಬನಾರಸ್ ಬರುತ್ತೆ, fancy border, line concept, tissue ಮೇಲೆ ಕಾಂಟ್ರಾಸ್ಟ್ ಬ್ಲೌಸು, ತುಂಬಾ ಚೆನ್ನಾಗಿರುತ್ತೆ. After discount thousand eight hundred. ನೋಡಿ, ತುಂಬಾ ಚೆನ್ನಾಗಿದೆ pattern, lines border.
Peacock border ಬಂದಿದೆ ಅಲ್ಲ, ಇದೆಲ್ಲ ಪಿಕಾಕ್ ಡಿಸೈನ್ ಇದೆ.
ಹೌದು, ಪಿಕಾಕ್ ಡಿಸೈನ್ ಬರುತ್ತೆ.
ಹಾ, ಇದೆಲ್ಲ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತಾ?
ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್, ಇದೇ ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ ಕಾಂಬಿನೇಷನ್, ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್, ಪಕ್ಕಾ ಆರೆಂಜ್ ಇದೆ, ಸೂಪರ್ ಆಗಿದೆ ನೋಡಿ.
ಪಕ್ಕಾ ಆರೆಂಜ್ ಇದೆ ಮೇಡಮ್, ಆರೆಂಜ್ ತುಂಬಾ ಚೆನ್ನಾಗಿದೆ, ಪವರ್ಫುಲ್ ಕಲರ್
ಹ್ಮ್ ನೆಕ್ಸ್ಟ್ ಆರೆಂಜ್ ಅಲ್ಲಿ ತುಂಬಾ ವೆರೈಟೀಸ್ ಸಿಗುತ್ತೆ. ಗ್ರೀನ್ ಆರೆಂಜ್ ಅಲ್ಲಿ ಅಂತೂ ಏನು ಪ್ರಾಬ್ಲಮ್ ಇರಲ್ಲ, ಅಷ್ಟು ವೆರೈಟೀಸ್ ಕಲರ್ ಸಿಗುತ್ತೆ ಇದ್ರಲ್ಲೆಲ್ಲ.
ಸಿಗುತ್ತೆ, ಪ್ರಾಬ್ಲಮ್ ಇರಲ್ಲ. ಹೌದು ಮೇಡಮ್. Georgette Rich ಪಲ್ಲು ಬರುತ್ತೆ.
georgette, okay. ಹ್ಮ್
Mysore silk semi Bentex border ಬರುತ್ತೆ, ಸೆಮಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಡಿಸೈನ್ ಸಿಗುತ್ತೆ.
semi, okay. ಹ್ಮ್ ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ ಇದರಲ್ಲಿ.
ಹೌದು ಮೇಡಮ್, ಚೆಕ್ಸ್ ಅಲ್ಲಿ.
ಶೇಡ್ ಕೂಡ ಆರೆಂಜ್ ಬೇರೆ ಬೇರೆ ಇದೆ.
ಹೌದು madam, Banaras different pattern ಇದೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
okay, ಹಾ ಓಕೆ,
ತೌಸಂಡ್ ಏಟ್ ಹಂಡ್ರೆಡ್. ನೋಡಿ, ತುಂಬಾ ಚೆನ್ನಾಗಿದೆ.
ಪರ್ಪಲ್ ಬಂದಿದೆ, ಆರೆಂಜ್ಗೆ ಪರ್ಪಲ್ ಇದೆ.
ಹೌದು ಮೇಡಮ್, ಗಟ್ಟಿ border, mango border plus lines variety.
Okay okay, blouse ಯಾವ ತರ ಬರುತ್ತೆ?
ಬ್ಲೌಸ್ ನಿಮ್ಗೆ ಹ್ಮ್ ಕಾಂಟ್ರಾಸ್ಟ್ ಬರುತ್ತೆ, ಬುಟ್ಟ ಗ್ರ್ಯಾಂಡ್ ಇದೆ.
ಪರ್ಪಲ್ ವಿತ್ ಬುಟ್ಟ, ಗ್ರ್ಯಾಂಡ್ ಇದೆ. ಹ್ಮ್ Next ಹ್ಮ್ Okay,
Georgette different designs, ಜಾಲ್ ಐಟಮ್ ತುಂಬಾ ಚೆನ್ನಾಗಿದೆ.
ಏನ್ ಪ್ರೈಸ್ ಆಗತ್ತೆ ಇದು?
Two thousand eight hundred madam, ಎರಡ್ ಸಾವಿರದ ಎಂಟುನೂರು.
Wow, super.
ತುಂಬಾ ಚೆನ್ನಾಗಿದೆ,
ಆರೆಂಜ್ಗೆ pink combination, elegant combination, super ಆಗಿರುತ್ತೆ.
elegant ಆಗಿರುತ್ತೆ, ತುಂಬಾ ಚೆನ್ನಾಗಿದೆ. Light weight material georgette, two thousand three hundred, two thousand eight hundred, sorry two thousand eight hundred.
Light weight. Okay, thousand eight hundred ಅದಕ್ಕೆ.
ನೋಡಿ ಮೇಡಮ್, ಸೇಮ್ ಕಾನ್ಸೆಪ್ಟ್ ಅಲ್ಲಿ ಅದು ತೋರಿಸಲ್ಲ, ಪರ್ಪಲ್ ಪಿಂಕ್ ಬರುತ್ತೆ.
ಓಕೆ, ಹಾ ಓಕೆ ಓಕೆ,
ತೌಸಂಡ್ ಏಟ್ ಹಂಡ್ರೆಡ್, ದೊಡ್ಡ ಬಾರ್ಡ್ರು, ತೌಸಂಡ್ ಏಟ್ ಹಂಡ್ರೆಡ್, ತುಂಬಾ ಚೆನ್ನಾಗಿದೆ.
ಹಾ
ಜಾರ್ಜೆಟ್ ಎರಡ್ ಸಾವಿರದ ಎಂಟುನೂರು.
ತೌಸಂಡ್ ಏಯ್ಟ್ ಹಂಡ್ರೆಡ್, ಎರಡ್ ಸಾವಿರದ ಎಂಟುನೂರು.
ಹೌದು ಮೇಡಮ್, ಜಾರ್ಜೆಟ್.
ಜಾರ್ಜೆಟ್ ಇದು. ಓಕೆ, ಕಾಂಬಿನೇಷನ್ ಚೆನ್ನಾಗಿದೆ ಇದು ಕೂಡ.
ಹ್ಮ್ ದೊಡ್ಡ ಬಾರ್ಡ್ರು ತುಂಬಾ ಚೆನ್ನಾಗಿದೆ,
ಬನಾರಸಲ್ಲಂತೂ ಕಲರ್ಸ್ ನೋಡೋದಕ್ಕೆ ಚಂದ ಅಲ್ಲ, ತುಂಬಾ ಚೆನ್ನಾಗಿರುತ್ತೆ ಕಲರ್ಸ್ ಅಂತೂ.
ತುಂಬಾ ಚೆನ್ನಾಗಿದೆ. ಹ್ಮ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಮ್
ಮತ್ತೆ ಶಿಫಾನ್
ಓಕೆ,
ಚೆಕ್ಸ್ ವೆರೈಟಿ ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಹ್ಮ್
ಬ್ರೊಕೆಟ್ ಬ್ಲೌಸ್ ಹ್ಮ್ ಪ್ರೈಸ್ ಸಾವಿರದ ಎಂಟುನೂರು.
ಪ್ರೈಸು ಸಾವಿರದ ಎಂಟುನೂರು.
ಅದೇ ಬ್ಲೌಸ್ ಬರುತ್ತೆ ಮೇಡಮ್.
ಇದು ಬ್ಲೌಸ್ ಬರುತ್ತಾ? ಬ್ರೊಕೆಟ್ ಬ್ಲೌಸ್ ಬರುತ್ತೆ.
ಹೌದು ಮೇಡಮ್, ಬ್ಲೌಸ್ ಬರುತ್ತೆ. ಸ್ಯಾರಿ ಫುಲ್ ಇದೆ, ಹೆವಿ ಬರುತ್ತೆ. Three thousand six hundred.
Three thousand six hundred.
ಹೌದು ಮೇಡಮ್.
Okay.
ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಮ್
ಹ್ಮ್ ಪಲ್ಲು ಕೂಡ ತುಂಬಾ ಚೆನ್ನಾಗಿದೆ.
ಈ ಮೋಟಿವ್ಸ್ ಎಲ್ಲ ಮಲ್ಟಿ ಕಲರ್ಸ್ ಅಲ್ಲಿ ಇದೆ ಅಲ್ಲ?
ಕಾನ್ಸೆಪ್ಟ್ ಹೌದು ಮೇಡಮ್, ಮೀನಾದಲ್ಲಿ.
ಮೀನಾಕರಿ ಡಿಸೈನ್ ಟೈಪ್ ಇದೆಲ್ಲ, ಮೀನಾಕರಿ ಡಿಸೈನ್ಸ್ ಇದೆಲ್ಲ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಇದೆ ನೋಡಿ.
ಹೌದು ಮೇಡಮ್, ಬನಾರಸ್ ಅಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್
ಕಾಂಟ್ರಾಸ್ಟ್ ಪಲ್ಲು ಎಲ್ಲ ಗ್ರ್ಯಾಂಡ್ ಇದೆ ನೋಡಿ. ಇದು ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, new concept.
ರಿಚ್ ಆಗಿದೆ. ನ್ಯೂ concept different ಆಗಿದೆ.
ಓಕೆ
ಪಿಕಾಕ್ ಮೇಲೆ ಈ ತರ ಚೆಕ್ಸ್ ಬರುತ್ತೆ. ಇದು ಯೂನಿಕ್ ಡಿಸೈನ್, ತುಂಬಾ ಚೆನ್ನಾಗಿದೆ. ಬ್ಲೌಸ್ ನೋಡಿ ಮೇಡಮ್, ಅದೇ ಪಿಂಕ್, ತುಂಬಾ ಚೆನ್ನಾಗಿದೆ. ಹೊಸದಾನ Banaras thousand eight hundred lines variety ಈ ತರ.
okay.
ಜಾಮೆವರ್ ಸೆಮಿ ಸಾವಿರದ ಆರ್ನೂರ ಅರವತ್ತೈದು.
ಹ್ಮ್ ಸೆಮಿ ಓಪನ್ ಮಾಡಿ, ಓಪನ್ ಮಾಡಿ, ಇದು ಚೆನ್ನಾಗಿದೆ.
ಹಾ, ಓಪನ್ ಮಾಡ್ತೀನಿ ನೋಡಿ ಮೇಡಮ್. ಹ್ಮ್ ಜಾಮೆವರ್ ಅಂತ ಸೆಮಿ ಸಾವಿರದ ಆರ್ನೂರ ಅರವತ್ತೈದು.
ಏನ್ ವರ್ಕ್ ಇದೆ ಇದು? ಜಾಮೆ ವರ್ಕ್. ಓಕೆ.
ಬ್ರೊಕೆಟ್ ಬ್ಲೌಸ್ ಬರುತ್ತೆ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ, ಎಲಿಗೆಂಟ್ ಡಿಸೈನ್ಸ್. ಅದ್ರಲ್ಲೇ ಇನ್ನೊಂದು ಡಿಸೈನ್ ಇದೆ, ತೋರಿಸ್ತೀನಿ ನೋಡಿ ಮೇಡಮ್.
ಹ್ಮ್
ಇದು
ಡಿಸೈನ್ ಬೇರೆ ಇದೆ, ಕಲರ್ ಕಾಂಬಿನೇಷನ್ ಸೇಮ್ ಇದೆ.
ಡಿಸೈನ್ ಬೇರೆ ಇದೆ, ಮೆಟೀರಿಯಲ್ ಸೇಮೇ ಸೇಮ್ ಇದೆ, ಮೆಟೀರಿಯಲ್ ಸೇಮ್ ಸೇಮ್ ಪ್ರೈಸ್.
ಓಕೆ, ಪ್ರೈಸು ಸೇಮ್ ಇರುತ್ತೆ.
ಹೌದು ಮೇಡಮ್, ಪ್ರೈಸು ಸೇಮೇ ಬರುತ್ತೆ.
ಸೂಪರ್. ಇದು ತುಂಬಾ ಗ್ರ್ಯಾಂಡ್ ಇದೆ ಅದಕ್ಕಿಂತ ಅಲ್ಲ?
ಹ್ಮ್ ಹೌದು ಮೇಡಮ್, ಬ್ರೊಕೆಟ್ ಬ್ಲೌಸ್ ಬರುತ್ತೆ ಅದಕ್ಕೆ, ಮತ್ತೆ ಟ್ಯಾಸಲ್ಸು ರೆಡಿ ಇದೆ.
ತುಂಬಾ ವೆಯ್ಟ್ ಇದೆ ಅಲ್ಲ ಸ್ಯಾರಿ? ಬ್ರೊಕೆಟ್ ಬ್ಲೌಸ್ ಬರುತ್ತೆ. ಓಕೆ ಓಕೆ,
ಸೊ ಎಲ್ಲ ಫುಲ್ ಚೆನ್ನಾಗಿದೆ.
ಸೂಪರ್.
ಆಯ್ತು ನೋಡಿ ಮೇಡಮ್, ಇದೆಲ್ಲ ಕೋಟಾ ಚೆಕ್ಸ್ ವೆರೈಟಿ, ತುಂಬಾ ಚೆನ್ನಾಗಿದೆ ನೋಡಿ.
ಹ್ಮ್ ಹಾ,
ರಿಚ್ ಪಲ್ಲು, ಯೂನಿಕ್ ಕಾಂಬಿನೇಷನ್.
ಇದೊಂಥರ ಯೂನಿಕ್ ಕಾಂಬಿನೇಷನ್ ಇದೆ ನೋಡಿ. ಆರೆಂಜ್ಗೆ ಎಲ್ಲೋ ಇದೆ, ತುಂಬಾ ರೇರ್ ಕಾಂಬಿನೇಷನ್.
ಹೌದು ಮೇಡಮ್, ರೇರ್ ಕಾಂಬಿನೇಷನ್. ಇದು ನೋಡಿ madam,
super.
Rare combination ತುಂಬಾ ಚೆನ್ನಾಗಿದೆ.
ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್. ಹೌದು, ಹಾ ನೋಡಿ ಮೇಡಮ್, ಅಲ್ಲೇ ಇದೆ ಬುಟ್ಟ ಬ್ಲೌಸ್.
ಕಾಂಟ್ರಾಸ್ಟ್ ನೋಡೋಣವಾ? ಹಾ, ಈ ತರ ಬರುತ್ತೆ ಬ್ಲೌಸ್. ಪುಟ್ಟ ಏನ್ ಪ್ರೈಸ್ ಆಗುತ್ತೆ ಇದು?
ಹ್ಮ್ ತುಂಬಾ ಚೆನ್ನಾಗಿದೆ.
Price price okay okay.
Three thousand six hundred madam, ಮೂರ್ ಸಾವಿರದ ಆರ್ನೂರು. ಇದೊಂದು ಯೂನಿಕ್ ಪ್ಯಾಟರ್ನ್ ಇದೆ, ಚೆಕ್ಸ್ ವೆರೈಟಿ ಬಾರ್ಡರ್ ಬರುತ್ತೆ.
ಹ್ಮ್ ಇದು ಟ್ರೆಂಡಿ ಕಾಂಬಿನೇಷನ್ ಇವಾಗ ಅಂತೂ ಅಲ್ವಾ?
ಹೌದು ಮೇಡಮ್, ಪರ್ಪಲ್ ತುಂಬಾ ಟ್ರೆಂಡಿ ಕಾಂಬಿನೇಷನ್
ಆರೆಂಜ್ಗೆ ಪರ್ಪಲ್ ಬಂದು ತುಂಬಾ ಟ್ರೆಂಡಿ ಆಗಿದೆ ಕಾಂಬಿನೇಷನ್. ತುಂಬಾ ಸೆಲೆಬ್ರಿಟೀಸ್ ವೇರ್ ಮಾಡ್ತಿದ್ದಾರೆ ಇವಾಗ ಈ ಕಾಂಬಿನೇಷನ್ ಸ್ಯಾರೀಸ್ ಎಲ್ಲ.
ವೇರ್ ಮಾಡ್ತಾರೆ. ಹೌದು ಮೇಡಮ್, ನೋಡಿ ಬಾರ್ಡರ್ ಮತ್ತೆ ಚೆಕ್ಸ್ ಬಾರ್ಡರ್ ಇದೆ.
ಏನ್ ಪ್ರೈಸ್ ಆಗತ್ತೆ ಇದು?
ಇದು ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಮೇಡಮ್, ಮೂರ್ ಸಾವಿರದ ಆರ್ನೂರು.
ಓಕೆ, ಸೂಪರ್ ಆಗಿದೆ ನೋಡಿ ಇದು. ಇದೇನು ಸಿಲ್ಕ್ ಇದು?
ಇದೆಲ್ಲ Banaras semi silk.
Banaras semi silk. Okay, ಇವಾಗ ಫ್ಯಾನ್ಸಿ ಆಯ್ತು.
ಹಾ, ಸೆಮಿ.
ನೆಕ್ಸ್ಟ್ ಮೈಸೂರು ಸಿಲ್ಕ್ ಅಲ್ಲಿ ನೋಡೋಣ.
ಹೌದು ಮೇಡಮ್, ಮೈಸೂರು ಸಿಲ್ಕ್ ಅಲ್ಲಿ ತೋರಿಸ್ತೀನಿ ನೋಡಿ ಮೇಡಮ್. ಆರೆಂಜ್ ಅಂತೂ ಆರೆಂಜ್ ಅಲ್ಲಂತೂ ತುಂಬಾ ವೆರೈಟಿ ಇದೆ. ತೌಸಂಡ್ ಪ್ಲಸ್ ಕಲರ್ಸ್ ಕಾಂಬಿನೇಷನ್ಸ್ ಸಿಗುತ್ತೆ ಮೇಡಮ್. ತುಂಬಾ ಚೆನ್ನಾಗಿದೆ. ಪ್ಯೂರ್ ಮೈಸೂರು ಸಿಲ್ಕ್ ಇದೆ ಎಲ್ಲ. ಚೆಕ್ಸ್ ವೆರೈಟಿ ಇದೆ, ಸಣ್ಣ ಚೆಕ್ಸ್ ಇದೆ, ಲೈನ್ಸ್ ಅಲ್ಲಿ ಇದೆ ಬಾರ್ಡರ್. ಸೊ ಕಾಂಟ್ರಾಸ್ಟ್ ಇದೆ, sari full plain with border. ದೊಡ್ಡ ಬಾರ್ಡರ್ ಇದೆ, ಸ್ಮಾಲ್ ಬಾರ್ಡರ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಇದೆ, ಗಂಡು ಬೆರಂಡ ಬಾರ್ಡರ್ ಇದೆ.
ಟ್ರೆಂಡಿ ಡಿಸೈನ್ ಅದು.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ಆರೆಂಜ್ ಮೇಲೆ ಇದೆ ಪ್ಲಸ್, ಅದು ತುಂಬಾ ಚೆನ್ನಾಗಿದೆ. ಅದ್ ನೋಡಿ ಮೇಡಮ್, ಕಡ್ಡಿ ಪಲ್ಲು ತುಂಬಾ ಚೆನ್ನಾಗಿದೆ, ಸಿಂಪಲ್ ಆಗಿದೆ.
ಸಿಂಪಲ್ ಆಗಿದೆ ಪಲ್ಲು ಎಲ್ಲ. ಓಕೆ.
ಇದೆಲ್ಲ ಕೇಳ್ಕೊಂಡು ಬರ್ತಾ ಇರ್ತಾರೆ ಗಂಡು ಬೇರುಂಡ ಟ್ರೆಂಡಿ.
ಹ್ಮ್ ಇದೆಲ್ಲ ಟ್ರೆಂಡಿ ಇಲ್ಲ ಇವಾಗ, ಗಂಡು ಬೆರಡನ್ನ ಟ್ರೆಂಡಿ ಆಗಿದೆ ಇವಾಗ, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ಪಕ್ಕ pure, hundred percent certify ಆಗಿದೆ, ಸಿಲ್ಕ್ ಮಾರ್ಕ್.
pure ಹಾ ಸಿಲ್ಕ್ ಮಾರ್ಕ್ ಸರ್ಟಿಫೈ ಆಗಿದೆ ಇದೆಲ್ಲ.
ಹೌದು ಮೇಡಮ್,
ಇದೆಲ್ಲ ಕಾಂಟ್ರಾಸ್ಟ್ ಸ್ವಲ್ಪ ಆರೆಂಜ್ಗೆ ಆನಂದ ಕಲರ್ ಜಾಸ್ತಿ ಬಂದಿದೆ ಅಲ್ಲ?
ಜಾಸ್ತಿ ಬಂದಿದೆ. ಇಲ್ಲಿ ನೋಡಿ ಮೇಡಮ್, ಲೈನ್ಸ್ ಅಲ್ಲಿ ಇದೆ, ಇದ್ರಲ್ಲಿದೆ, ಇದ್ರಲ್ಲಿದೆ.
ಹ್ಮ್ ಹ್ಮ್ ತೆನೆ ಬಾರ್ಡರ್ ಬರಲ್ವಾ?
ತೆನೆ ಬಾರ್ಡರ್ ಅಲ್ಲಿ ಬರುತ್ತೆ, ಸೆಲ್ಫ್ ಬರುತ್ತೆ, ಆ ತರ ಕಾಂಟ್ರಾಸ್ಟ್
ಓಕೆ, ಚೆನ್ನಾಗಿದೆ ನೋಡಿ,
ಚೆನ್ನಾಗಿದೆ ನೋಡಿ.
ಸೂಪರ್.
ಕಡ್ಡಿ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಮ್
ಸ್ಯಾರಿ ಫುಲ್ ಇದು ಎಲ್ಲ ನಿಮ್ಗೆ ಟೆನ್ ತೌಸಂಡ್ ಒಳಗಡೆ ಬರುತ್ತೆ. ಚೆಕ್ಸ್ ಬಂದ್ರೆ ಲೆವೆನ್ ತೌಸಂಡ್ ಆಗುತ್ತೆ.
ಟೆನ್ ಒಳಗಡೆ ಬರುತ್ತೆ. ಓಕೆ.
ಸ್ಯಾರಿ ಫುಲ್ ಪ್ಲೇನ್ ಬರುತ್ತೆ, ರಿಚ್ ಪಲ್ಲು ನೋಡಿ ಮೇಡಮ್, ಆರೆಂಜ್ ಕಲರ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ವಾ, ಎಷ್ಟು ಗ್ರ್ಯಾಂಡ್ ಇದೆಲ್ಲ ಪಲ್ಲು ಇದು. ಪಲ್ಲು ದೊಡ್ಡ ದೊಡ್ಡದಿದೆ ಅಲ್ಲ, ಬಾಕ್ಸ್ ತರ ಇದೆ, ಚೆನ್ನಾಗಿದೆ ಇದು.
ರಿಚ್ ಪಲ್ಲು, ಹ್ಮ್ ರಿಚ್ ಪಲ್ಲು ಬರುತ್ತೆ.
ಹ್ಮ್ ಯೂಶಲಿ ಮೈಸೂರು ಸಿಲ್ಕ್ ಅಂದ್ರೆ ನಾವು ಕಡ್ಡಿ ಪಲ್ಲುನೇ ಜಾಸ್ತಿ ನೋಡಿರ್ತಿದ್ವಿ, ಇದು ಸ್ವಲ್ಪ ಅಗ್ಲ ಅಗ್ಲ ಇದೆ ಇದೆಲ್ಲ.
ಬಾರ್ಡರ್ ನೋಡಿ ಮೇಡಮ್, ಹಾ ರಿಚ್ ಪಲ್ಲು ಇದೆ.
ಹ್ಮ್ ಓಕೆ.
ಹೌದು ಮೇಡಮ್. ನೋಡಿ ಮೇಡಮ್, ಚೆಕ್ಸ್ ವೆರೈಟಿ ಇದೆ, ಡಬಲ್ ಚೆಕ್ಸ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹಾ, ಸೆಲ್ಫ್ ಕಲರ್ ಇದೆ.
ಸೆಲ್ಫ್ ಬರುತ್ತೆ, ಪ್ಲೇನ್ ವಿತ್ ಬಾರ್ಡರ್.
ಹ್ಮ್ ಓಕೆ,
ಇದಕ್ಕೂ ಸೇಮ್ ಅದೇ ತರ ಬ ಬರುತ್ತೆ ಪಲ್ಲು, ಗ್ರ್ಯಾಂಡ್ ಇದೆ.
ಎಷ್ಟು ಗ್ರ್ಯಾಂಡ್ ಇದೆ ಪಲ್ಲು ಎಲ್ಲ. ಏನ್ ಪ್ರೈಸ್ ಆಗತ್ತೆ ಇದು?
ಅದೆಲ್ಲ ನಿಮ್ಗೆ around ten thousand eleven thousand ಒಳಗಡೆ ಬರುತ್ತೆ ಮೇಡಮ್.
ಸೂಪರ್.
ಅದ್ರ ಮೇಲೆ ಯಾವುದು ಇಲ್ಲ. ನಿಮ್ಗೆ ತುಂಬಾ ಚೆನ್ನಾಗಿದೆ, ಲೆವೆನ್ ತೌಸಂಡ್ ಬರುತ್ತೆ.
ಹ್ಮ್ ನೆಕ್ಸ್ಟ್ ಯಾವ ಕಾನ್ಸೆಪ್ಟ್ ನೋಡೋಣ ಇದರಲ್ಲಿ.
ಹ್ಮ್
ಅದು ತೋರಿಸಿ ಕಾಂಟ್ರಾಸ್ಟ್ ಚೆಕ್ಸ್ ಅಲ್ಲಿ.
ಕಾಂಟ್ರಾಸ್ಟ್ ಅದ್ರ ಅದ್ರಲ್ಲೇ ಕಾಂಟ್ರಾಸ್ಟ್ ಬರುತ್ತೆ.
ಹ್ಮ್
ಅದು ಸೆಲ್ಫ್ ಇತ್ತು, ಇದು ಕಾಂಟ್ರಾಸ್ಟ್ ಇದೆ.
ಹ್ಮ್ ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ಹ್ಮ್ ಕಾಂಟ್ರಾಸ್ಟ್ ಬ್ಲೌಸ್.
ಆರೆಂಜ್ ಅಲ್ಲಂತೂ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಮೈಸೂರು ಸಿಲ್ಕ್ ಅಲ್ಲೇ ತುಂಬಾ ಕಲರ್ ಇದೆ, ಕಾಂಬಿನೇಷನ್ಸ್ ಇದೆ, ಕಲರ್ ಕಾಂಬಿನೇಷನ್ ಇದೆ, ಸೆಲ್ಫ್ ಅಲ್ಲಿ ಕೂಡ ಸಿಗುತ್ತೆ, ಡಬಲ್ ಕಲರ್ ಸಿಗುತ್ತೆ.
ಹ್ಮ್ ಸಿಗುತ್ತೆ ಸಿಗುತ್ತೆ, ಪ್ಲೇನ್ ಅಲ್ಲಿ ಸಿಗುತ್ತೆ.
ಸೂಪರ್ ಆಗಿದೆ ನೋಡಿ, ಒಂದೊಂದು ಕಲರ್ಸ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಬಾರ್ಡರ್. ಇದು ಪ್ಲೇನ್ ಅಲ್ಲಿ ಸೇಮ್ ಕಾಂಟ್ರಾಸ್ಟ್ ಬರುತ್ತೆ, ಸ್ಯಾರಿ ಫುಲ್ ಪ್ಲೇನ್.
ಹ್ಮ್ ಓಕೆ.
ಇದೆಲ್ಲ ನಿಮ್ಗೆ ಕಡ್ಡಿ ಪಲ್ಲು ಬರುತ್ತೆ ಮೇಡಮ್, ಈ ತರ.
ಹ್ಮ್ ಇದು ಪಲ್ಲು ಅಷ್ಟು ಗ್ರ್ಯಾಂಡ್ ಇಲ್ಲ, ಇದು ಸಿಂಪಲ್ ಆಗಿದೆ.
ಹಾ ಹೌದು ಮೇಡಮ್.
ಬಾರ್ಡರ್ ಗ್ರ್ಯಾಂಡ್ ಇದೆ ಅಲ್ಲ ಇದ್ರದ್ದು, ಸೂಪರ್.
ಹ್ಮ್ ಬಾರ್ಡರ್ ಗ್ರ್ಯಾಂಡ್ ಇದೆ, ಸ್ಯಾರಿ ಫುಲ್. ಇದು ಬಾರ್ಡರ್ ನೋಡಿ.
ಹ್ಮ್ ಇದು ಈ ಕಲರ್ ಬರುತ್ತಾ ಆನಂದ್ ಬ್ಲೌಸು? ಆನಂದ ಕಲರ್ ಬರುತ್ತೆ.
ಹೌದು ಮೇಡಮ್, ಕಾಂಟ್ರಾಸ್ಟ್ ಅದು ಬರುತ್ತೆ, ಬಾರ್ಡರ್ ಇದು ಬರುತ್ತೆ. ಇದಕ್ಕೆ ದೊಡ್ಡ ಬಾರ್ಡರ್ನು ಇದೆ ಮೇಡಮ್ ನೋಡಿ, ಎರಡು ಸೈಡ್ ದೊಡ್ಡ ಬಾರ್ಡರ್, ತುಂಬಾ ಚೆನ್ನಾಗಿದೆ.
ಹಾ ಓಕೆ,
ಎಲ್ಲ just nine thousand seven hundred.
nine thousand seven hundred ಇದೆಲ್ಲ.
ಹೌದು ಮೇಡಮ್,
ಆಲ್ಮೋಸ್ಟ್ ಕಾಂಬಿನೇಷನ್ ಎಲ್ಲ ಸೇಮ್ ಕಲರ್ ಬಂದಿದೆ ಅಲ್ಲ, ಆನಂದ ಕಲರೇ ಬಂದಿದೆ,
ಸೇಮ್ ಕಲರ್ ಕೊಟ್ಟಿದ್ದಾರೆ, ಬಂದಿದೆ ಅಂದ್ರೆ ಸೆಲ್ಫ್ ಬಂದಿದೆ ಅಷ್ಟೇ.
ಸೆಲ್ಫ್ ಬಂದಿದೆ. ಓಕೆ,
ದೊಡ್ಡ ಬಾರ್ಡ್ರು. ಅದ್ರಲ್ಲೇ ನಿಮ್ಗೆ ಯಾರಿಗೂ ಸಣ್ಣ ಬಾರ್ಡರ್ ಬೇಕು ಆ ಕಲರ್ ಅಲ್ಲಿ ಅಂದ್ರೆ ಅವ್ರ ಸಣ್ಣ ಬಾರ್ಡರ್ ತಗೋಬಹುದು.
ಪ್ಲೈನ್ ಬೇಕು.
ಕಡ್ಡಿ ಪಲ್ಲು ಬರುತ್ತೆ, ಎಲ್ಲಿಗೆ ಇದೆ, ಕಡಿಮೆ ಪ್ರೈಸ್.
ಹ್ಮ್ ಇದು ಕಡಿಮೆನ ಪ್ರೈಸು ಎಷ್ಟಾಗತ್ತೆ?
ಇದು ಆಫ್ಟರ್ ಡಿಸ್ಕೌಂಟ್ ನಿಮ್ಗೆ ಅರೌಂಡ್ ಸೇಮ್ ಪ್ರೈಸೇ ಬೀಳುತ್ತೆ, ನೈನ್ ಸೆವೆನ್.
ಇದು ಜಿ ಎಸ್ ಎಂ ಹೆವಿ ಇದೆ ಅನ್ಸುತ್ತೆ, ನೋಡ ನೋಡಿದ್ರೆ ಗೊತ್ತಾಗತ್ತೆ ಇದು ವೆಯ್ಟ್ ಜಾಸ್ತಿ ಇದೆ ಈ ಸ್ಯಾರಿ ಎಲ್ಲ.
ಹೆವಿ ಇದೆ ಅದಕ್ಕೆ. ಹೌದು ಮೇಡಮ್, ಬಟ್ಟೆ ವೇಟ್ ಚೆನ್ನಾಗಿದೆ. ಸ್ಮಾಲ್ ಬಾರ್ಡರ್ ಇದ್ರೆ ಥಿಕ್ನೆಸ್ ಇದೆ ಬಟ್ಟೆದಲ್ಲಿ, ಸ್ಮಾಲ್ ಬಾರ್ಡರ್ ಎಲಿಗೆಂಟ್.
ಹ್ಮ್ ಓಕೆ,
ಇದು ನೋಡಿ lines variety, same combination.
Okay.
Checks variety ತೋರಿಸ್ತೀನಿ ನೋಡಿ, ಸಣ್ಣ ಚೆಕ್ಸ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ರಿಚ್ ಪಲ್ಲು. ಹ್ಮ್
ಸೂಪರ್
ತುಂಬಾ ಚೆನ್ನಾಗಿದೆ. ಹ್ಮ್ ಸಿಂಪಲ್ ಬೇಕಿದ್ರೆ ನೋಡಿ ಮೇಡಮ್, ಲೈನ್ಸ್ ಪ್ಯಾಟರ್ನ್ಗೆ ಹೋಗ್ಬೋದು. ತುಂಬಾ ಚೆನ್ನಾಗಿದೆ, ಸಿಂಪಲ್ ರಿಚ್ ಇದೆ. ಕಡ್ಡಿ ಪಲ್ಲು
ಸೂಪರ್. ಏನ್ ಪ್ರೈಸ್ ಆಗತ್ತೆ ಇದು?
ನೋಡಿ ಮೇಡಮ್. ಇದೆಲ್ಲ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಬರುತ್ತೆ madam nine seven nine thousand seven hundred.
ಇದು ಕೂಡ ಹೆವಿ ಜಿ ಎಸ್ ಎಂ ಇದೆ.
ಇದು ಹೆವಿ ಬರುತ್ತೆ after discount nine thousand seven hundred.
ಹ್ಮ್ Okay, ಇಷ್ಟೊತ್ತು ಮೈಸೂರು ಸಿಲ್ಕ್ ತೋರಿಸಿದ್ರೆ ಇವಾಗ ಕಂಚಿನಲ್ಲಿ ನೋಡೋಣ ಯಾವ ತರ ಬರುತ್ತೆ ಅಂತ.
ಹೌದು ಮೇಡಮ್. ನೋಡಿ ಮೇಡಮ್, ಅದಕ್ಕೆ ಆನಂದ ಕಲರ್ ಇತ್ತು, ಇದಕ್ಕೆ ಸರಸ್ವತಿ ಕಲರ್.
ಓಕೆ, ಸೊ ಸರಸ್ವತಿ ಕಲರ್ ಕೂಡ ಸಿಗುತ್ತೆ ಕಾಂಟ್ರಾಸ್ಟ್ ಅಲ್ಲಿ ಅಲ್ವಾ?
ಕಡ್ಡಿ ಪಲ್ಲು ಬರುತ್ತೆ ಕಾಂಟ್ರಾಸ್ಟ್ ಅಲ್ಲಿ. ಹೌದು ಮೇಡಮ್, ಕಡ್ಡಿ ಪಲ್ಲು ಬರುತ್ತೆ, ಚೆನ್ನಾಗಿದೆ.
ವಾ, ಇದಕ್ಕೂ ತುಂಬಾ ಚೆನ್ನಾಗಿದೆ ನೋಡಿ ಕಾಂಬಿನೇಷನ್, ಅಲ್ಟಿಮೇಟ್ ಇದೆ ಕಾಂಬಿನೇಷನ್ ಇದಂತೂ.
ಹೌದು ಮೇಡಮ್, ಇವತ್ತು ಆರೆಂಜ್ ಡೇ ಅಲ್ವಾ ಮೇಡಮ್, ಅದಕ್ಕೆ ಎಲ್ಲರೂ ಕಸ್ಟಮರು ಆರೆಂಜ್ ಪರ್ಚೇಸ್ ಮಾಡಕ್ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ.
ಹಾ, ಪರ್ಚೇಸಿಂಗ್ ಎಲ್ಲ ಅರೇಂಜ್ ಮಾಡ್ತಾ ಇದಾರಲ್ಲ. ಓಕೆ
ನೋಡಿ ಆರೆಂಜ್ ಅಲ್ಲೇ ನೋಡ್ತಾ ಇದ್ದಾರೆ.
ಓಕೆ,
ನೋಡಿ ಮೇಡಮ್, ಇವಾಗ ನಾನು ತೋರಿಸ್ದೆ ಬನಾರಸ್ ಅಲ್ಲಿ, ಮತ್ತೆ ಕ್ರೇಪ್ ಅಲ್ಲಿ, ಪ್ಯೂರ್ ಕ್ರೇಪ್ ಅಲ್ಲಿ, ಇವಾಗ ಕಂಚಿಯಲ್ಲಿ ತೋರಿಸ್ತೇನೆ. ತುಂಬಾ ಚೆನ್ನಾಗಿದೆ. ಚೆಕ್ಸ್ ಪ್ಯಾಟರ್ನ್ ಇದೆ, ಲೈನ್ಸ್ ಪ್ಯಾಟರ್ನ್ ಇದೆ, ಈ ತರ ಬುಟ್ಟ ಪ್ಯಾಟರ್ನ್ ಇದೆ, ತುಂಬಾ ಚೆನ್ನಾಗಿದೆ. ಎಲ್ಲ ಒಂದೊಂದು ಪ್ಯಾಟರ್ನ್ ತೋರಿಸ್ತೀನಿ ನೋಡಿ ಮೇಡಮ್.
ಇದು ಓಪನ್ ಮಾಡ್ತೀರಾ? ಬ್ರೊಕೆಟ್ ಸ್ಟೈಲ್ ಇದೆಯಲ್ಲ,
ಹ್ಮ್ ಓಪನ್ ಮಾಡ್ತೀನಿ ನೋಡಿ ಮೇಡಮ್. ಬ್ರೊಕೆಟ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಬಾರ್ಡರ್ ಬರಲ್ಲ, ಫ್ಯಾನ್ಸಿ ಬಾರ್ಡರ್, ಈ ತರ ಜುಮ್ಕಿ ಡಿಸೈನ್ ಬೆಲ್, ಈ ತರ ಜುಮ್ಕಿ.
ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆಲ್ಲ.
ಇದೆಲ್ಲ ಪ್ಯೂರ್ ಸಿಲ್ಕ್ ಹ್ಯಾಂಡ್ಲೂಮು, ಬ್ರೊಕೆಟ್ ಬರುತ್ತೆ, ಫ್ಯಾನ್ಸಿ ಬಾರ್ಡರ್, ಪಲ್ಲು ರಿಚ್ ಪಲ್ಲು.
ಹ್ಮ್ ಓಕೆ, ಪಲ್ಲು ಗ್ರ್ಯಾಂಡ್ ಪಲ್ಲು
ಹೌದು madam. Blouse plain. Cost after discount eleven thousand madam.
Super ಆಗಿದೆ ನೋಡಿ.
ಹ್ಮ್ ಪ್ಲೇನ್ ಬ್ಲೌಸ್ ಬರುತ್ತೆ ನೋಡಿ ಮೇಡಮ್.
ಪ್ಲೈನ್ ಬ್ಲೌಸ್ ಬರುತ್ತೆ. ವಾವ್, ಸಖತ್ತಾಗಿದೆ ನೋಡಿ.
ಈ ಪ್ಯಾಟರ್ನ್ ಇದೆ,
ಇಟ್ಕೊಳ್ಳಿ ಇಟ್ಕೊಳ್ಳಿ, ಚೆನ್ನಾಗಿದೆ ಅದು ಕಾಂಬಿನೇಷನ್.
ಜುಮ್ಕಿ ಡಿಸೈನ್ ಚೆಕ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಒಂದ್ ನೋಡಿ ಮೇಡಮ್, ಮ್ಯಾಂಗೋ ಡಿಸೈನು ದೂರ ದೂರ ಇದೆ ಚೆಕ್ಸ್ ಅಲ್ಲಿ.
ಹ್ಮ್ ಆರೆಂಜ್ಗೆ ರೆಡ್ ಬಾರ್ಡರ್ ಬಂದಿದೆ.
ಹೌದು ಮೇಡಮ್,
ಸೊ ಸ್ವಲ್ಪ ರೆಡ್ಡಿಶ್ ಆರೆಂಜ್ ತರ ಕಾಣಿಸ್ತಾ ಇದೆ.
ಕಾಣ್ತಿದೆ. ಪಲ್ಲು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ,
ಹಾ, ಗ್ರ್ಯಾಂಡ್ ಇದೆ ನೋಡಿ, ಸೂಪರ್ ಆಗಿದೆ ಪಲ್ಲು ಅಂತೂ.
ರಿಚ್ ಇದೆ
ತುಂಬಾ ಟ್ರೆಡಿಷನಲ್ ಕಾಂಬಿನೇಷನ್ ಇದೆಲ್ಲ.
ಕಾಂಬಿನೇಷನ್. After discount twelve thousand.
ಇದೆಲ್ಲ ಟ್ರೆಡಿಷನಲ್ ಡಿಸೈನ್ ಆಗಿರುತ್ತೆ. Twelve thousand super.
ತುಂಬಾ ಚೆನ್ನಾಗಿದೆ.
ಬ್ಲೌಸ್ ಆರೆಂಜ್ ಬರುತ್ತಾ
ಹೌದು ಮೇಡಮ್, ಕಾಂಟ್ರಾಸ್ಟ್ ಬರುತ್ತೆ ಅದೇ.
ಇದಾ?
ಹ್ಮ್ ನೋಡಿ ಫುಲ್ ಇದು ತುಂಬಾ ಎಲಿಗೆಂಟ್ ಇದೆ ಜೋಡಿ ಬೈ ಲೈನ್ಸ್.
ಓಕೆ, ನೆಕ್ಸ್ಟ್ ಇದು ಚೆನ್ನಾಗಿದೆಲ್ಲ, ಮಲ್ಟಿ ಕಲರ್ ಮೋಟಿವ್ಸ್ ಬಂದಿದೆ.
ಹ್ಮ್ ಹೌದು ಮೇಡಮ್, ಈ ತರ ಆನೆ ಅದೆಲ್ಲ ತುಂಬಾ ಚೆನ್ನಾಗಿದೆ.
ಬಾರ್ಡರ್ ಈ ಕಡೆ ತಿರುಗಿಸಿ ಹಿಂಗೆ.
ಹಾ ನೋಡ್ತೀರಾ ಮೇಡಮ್ ನೋಡಿ.
ಹಾ ನೋಡಿ, ಎಷ್ಟು ಚೆನ್ನಾಗಿದೆ ಇದು ಕೂಡ.
ಮತ್ತೆ ರೀಸನೇಬಲ್ ಪ್ರೈಸ್ ಅಲ್ಲೂ ಇದೆ ಪ್ಲೇಸ್ ಇದು.
ಹ್ಮ್ ಹ್ಮ್ ಹ್ಮ್
Just six thousand nine hundred.
ಓ ಸಿಕ್ಸ್ ತೌಸಂಡ್ ಇದು ಚೆನ್ನಾಗಿದೆಲ್ಲ ಇದು. ಸಿಕ್ಸ್ ತೌಸಂಡ್ ನೈನ್ ಹಂಡ್ರೆಡ್ ಗ್ರ್ಯಾಂಡ್ ಇದೆ ನೋಡಿ ಇದೆಲ್ಲ.
ಚೆನ್ನಾಗಿದೆ, ಗ್ರ್ಯಾಂಡ್ ಇದೆ. ಹೌದು ಮೇಡಮ್. ಮತ್ತೆ ನೋಡಿ ಪಿಂಕ್ ಇದೆ, ಪರ್ಪಲ್ ಇದೆ, ಆರೆಂಜ್ ಇದೆ, ತ್ರಿಬಲ್ ಕಲರ್ಸ್.
ತ್ರಿಬಲ್ ಕಲರ್ ಇದೆ ಬಾರ್ಡರ್ ಅಲ್ಲಿ.
ಹೌದು madam, sari full orange ಇದೆ, ಲೈನ್ಸ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ.
okay ಓಕೆ,
ಎಸ್, ಒಂದ್ ಸೈಡ್ ದೊಡ್ಡ ಬಾರ್ಡರ್ ಇದೆ.
ಇದೆಲ್ಲ ಸಾಫ್ಟ್ ಸಿಲ್ಕ್ ಬರುತ್ತೆ ಅನ್ಸುತ್ತಲ್ಲ, ಸಾಫ್ಟ್ ಇದೆ ಸಿಲ್ಕ್ ಎಲ್ಲ.
ಹ್ಮ್ ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಗ್ರ್ಯಾಂಡ್ ಪಲ್ಲು.
ಗ್ರ್ಯಾಂಡ್ ಪಲ್ಲು.
ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿ ಇದೆಲ್ಲ ಸಿಲ್ಕಲ್ಲಿ.
ಸಿಲ್ಕಲ್ಲಿ ಚೆನ್ನಾಗಿರುತ್ತೆ. ನವರಾತ್ರಿಗೆ ಬೇಕಿದ್ರೆ ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು.
ಇದು ಬ್ಲೌಸ್ ಬರುತ್ತೆ.
ಹೌದು ಮೇಡಮ್, ಅದೇ ಬ್ಲೌಸ್ ಬರುತ್ತೆ.
ಹ್ಮ್ ಓ, ಎರಡು ತರ ಬಂದಿದೆ ಬ್ಲೌಸ್ಗೆಲ್ಲ,
ಹ್ಮ್ ಒಂದ್ ಸೈಡ್ ದೊಡ್ಡ ಬಾರ್ಡರ್, ಒಂದ್ ಸೈಡ್ ಚಿಕ್ಕ ಬಾರ್ಡರ್ ಬಂದಿದೆ ನಿಮಗೆ.
ಚಿಕ್ಕ ಬಾರ್ಡರ್ ಬಂದಿದೆ. ನೆಕ್ಸ್ಟ್ ಇದು ತೋರಿಸಿ, ಇದು ಪ್ಲೈನ್ ಎಲ್ಲ ಇಷ್ಟಪಡ್ತಾರೆ ಇದನ್ನ.
ಹೌದು ಮೇಡಮ್, ಇದು ತೋರಿಸ್ತೀನಿ ನೋಡಿ ಮೇಡಮ್.
ಟ್ರೆಡಿಷನಲ್ ಕಾಂಬಿನೇಷನ್ ಇದೆ ಇದು ಕೂಡ.
ಟ್ರೆಡಿಷನಲ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಅದು.
ಆರೆಂಜ್ಗೆ ಒಂಥರ ಲೈಟ್ ಗ್ರೀನ್ ಅಲ್ಲ, multi colour ಬಂದಿದೆ ಬಾರ್ಡರ್ ಎಲ್ಲ, ಚೆನ್ನಾಗಿದೆ ಇದು ಕೂಡ.
ಹೌದು madam, multi colour. ಅದು ಸ್ಯಾರಿ ಫುಲ್ ಈ ತರ ಪಲ್ಲು ಈ ಕಡೆ ಇದೆ ನೋಡಿ ಮೇಡಮ್. ಟ್ಯಾಸಲ್ಸ್ ರೆಡಿ ಇದೆ, ಚೆನ್ನಾಗಿದೆ ಕಲರುನು.
ಹ್ಮ್ ಪ್ರೈಸ್ ಏನಾಗ್ಬೋದು ಇದು?
ಇದೆಲ್ಲ ನಿಮ್ಗೆ ಅರೌಂಡ್ ನೈನ್ ತೌಸಂಡ್ ಬರುತ್ತೆ madam.
Nine thousand. Okay, next
ನೋಡಿ ಈ ತರ. ನೆಕ್ಸ್ಟ್ ನಿಮ್ಗೆ ಈ ತರ ಲೈನ್ಸ್ ಬೇಕಾದ್ರೂ ಹೋಗ್ಬೋದು. ಈ ತರ ಚೆಕ್ಸ್ ಅಲ್ಲಿ ನೋಡ್ತೀರಾ ಮೇಡಮ್?
ಹಾ ತೋರಿಸಿ ತೋರಿಸಿ.
ಚೆಕ್ಸ್ ಅಲ್ಲಿ ಪ್ಲಸ್ ಲೈನ್ಸ್ ಬಾರ್ಡರ್. ಇದೆಲ್ಲ ಆಫ್ಟರ್ ಡಿಸ್ಕೌಂಟ್ ಸಿಕ್ಸ್ಟೀನ್ ತೌಸಂಡ್ ಬರುತ್ತೆ, ಹದಿನಾರು.
ಸ್ವಲ್ಪ ಗ್ರ್ಯಾಂಡ್ ಇದೆ ಇದು.
ಗ್ರ್ಯಾಂಡ್ ಇದೆ. ಹೌದು ಮೇಡಮ್, ತುಂಬಾ ಗ್ರ್ಯಾಂಡ್ ಇದೆ ನೋಡಿ. ಹ್ಮ್
ವಾವ್, ಸೂಪರ್ ಆಗಿದೆ ನೋಡಿ ಇದಂತೂ.
ತುಂಬಾ ರಿಚ್ ಇದೆ,
ಇದು ಏನಕ್ಕೆ ತುಂಬಾ ಟ್ರೆಡಿಷನಲ್ ಕಾಂಬಿನೇಷನ್ ಇರೋದ್ರಿಂದ ಈ ಸೀರೆಗಳೆಲ್ಲ ಮುಹೂರ್ತ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿ ಕಾಣತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, sari full checks concept plus ಬುಟ್ಟ,
ಹ್ಮ್ ಓಕೆ.
ತುಂಬಾ ಚೆನ್ನಾಗಿದೆ. ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಅಲ್ಲೂ ಹೋಗ್ಬೋದು ನೀವು ಈ ತರ ನೋಡಿ.
ಹ್ಮ್ ಹ್ಮ್
ಈ ತರ ಬೆಂಟೆಕ್ಸ್ ಬಾರ್ಡರ್ ಲೆಮನಿಶ್ ಎಲ್ಲೋದಲ್ಲೂ ಇದೆ, ತೋರಿಸ್ತೇನೆ.
ಓಕೆ. ಹ್ಮ್ ಹ್ಮ್
ಆರೆಂಜ್ ಎಲ್ಲೋ ಇದು ಬಜೆಟ್ ಫ್ರೆಂಡ್ಲಿ, ಸಿಕ್ಸ್ ನೈನ್ ಆಗುತ್ತೆ.
ಓಕೆ,
ಅದ್ ನೋಡಿ.
ಸೂಪರ್ ಆಗಿದೆ ಇದು ಕೂಡ ಡಿಸೈನ್ ಎಲ್ಲ.
ಹ್ಮ್
ಪಲ್ಲು ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ?
ಗ್ರ್ಯಾಂಡ್ ಇದೆ. ಮತ್ತೆ ಲೈನ್ಸ್ ಪ್ಯಾಟರ್ನ್ ಆರ್ ಸಾವಿರದ ಒಂಬೈನೂರು ಬೆಂಟೆಕ್ಸ್ ಬಾರ್ಡರ್.
ಏನ್ ಪ್ರೈಸ್ ಆಗತ್ತೆ ಇದು? ಓಕೆ, ಆರ್ ಸಾವಿರದ ಒಂಬೈನೂರು.
ಹೌದು, ಜಸ್ಟ್
ನೋಡೋದಕ್ಕೆ ನಾನೆಲ್ಲ ಹದಿನೈದು ಸಾವಿರ ಅನ್ಕೊಂಡ್ಬಿಟ್ಟೆ, ಅಷ್ಟು ಗ್ರ್ಯಾಂಡ್ ಇದೆ ಸೀರೆ.
<laughs> ಗ್ರ್ಯಾಂಡ್ ಇದೆ. ಅದು ಆಮೇಲೆ ತೋರಿಸ್ತೇನೆ ಮೇಡಮ್, ಅದು ಇದೆ ನಮ್ಮ ಹತ್ರ ಇದೆ.
ಹಾ ಓಕೆ, ಗ್ರ್ಯಾಂಡ್ ಸೀರೆಗಳು ನಿಮ್ಮ ಹತ್ರ ಇದೆ ಆರೆಂಜ್ ಅಲ್ಲಿ.
ಹೆವಿ ಪ್ಯೂರ್ ಜರಿ ಇರೋದು ಇದೆ.
ಹ್ಮ್ ಓಕೆ.
ಡುವೆಲ್ ಶೇಡ್ ಇದು ಆರೆಂಜ್ ಅಲ್ಲಿ.
ಹಾ, ಫುಲ್ ಗೋಲ್ಡನ್ ಲೈನ್ಸ್ ಬಂದಿದೆ ಬಾಡಿಯಲ್ಲೆಲ್ಲ, ತುಂಬಾ ಗ್ರ್ಯಾಂಡ್ ಇದೆ ಈ ಸಾರಿ ಅಂತೂ.
ಪಲ್ಲು ನೋಡಿ ಮೇಡಮ್. ಹೌದು ಮೇಡಮ್, ನೋಡಿ ಪಲ್ಲು ನೋಡಿ ಮೇಡಮ್.
ವಾವ್, ಪಲ್ಲು ನೋಡಿ ಸೂಪರ್.
ಇದು ಬಂದಿದೆ, ಕಾವು ಬಂದಿದೆ, ಕಾವು.
ಹಾ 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 ಎಷ್ಟು ಚೆನ್ನಾಗಿದೆ ನೋಡಿ ಪಲ್ಲು, ಡಿಫ್ರೆಂಟ್ ಯೂನಿಕ್ ಪಲ್ಲು ಇದಂತೂ.
ಹೌದು ಮೇಡಮ್, ಇದೆಲ್ಲ ಆಫ್ಟರ್ ಡಿಸ್ಕೌಂಟ್ ಜಸ್ಟ್ ಹದ್ನಾಲ್ಕು.
ಏನ್ ಪ್ರೈಸ್ ಆಗತ್ತೆ ಇದು? ಹದಿನಾಲ್ಕು ಸಾವಿರ.
ಹಾ
ಸೂಪರ್. ಗೋಮಾತಾ ಇದೆಲ್ಲ ಸೂಪರ್ ಆಗಿದೆ ನೋಡಿ.
ಹ್ಮ್ ಹೌದು ಮೇಡಮ್, ಗೌಮಾತ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಹ್ಮ್
ಯೆಲ್ಲೋಯಿಶ್ ಆರೆಂಜ್ ಇದು, ಗಟ್ರಿ ಬಾರ್ಡರ್ ಬರುತ್ತೆ, ಲೈನ್ಸ್ ಪ್ಯಾಟರ್ನ್.
ಸೂಪರ್ ಆಗಿದೆ. ಹ್ಮ್
ಪಲ್ಲು ಅಲ್ಲಿ ಡಿಫ್ರೆಂಟ್ ಕಾನ್ಸೆಪ್ಟ್, ಗೌಮಾತಾ ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ.
ಹಾ ಹಾ ಓಕೆ, ಸೂಪರ್ ಆಗಿದೆ ನೋಡಿ ಎಲ್ಲ. ಹ್ಮ್ ಬ್ಲೌಸ್ ಯಾವ ತರ ಬರುತ್ತೆ? ಆರೆಂಜ್ ಕಾಂಟ್ರಾಸ್ಟ್ ರೆಡ್ ಬಂದಿದೆ.
ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್. ಹೌದು ಮೇಡಮ್, ಅದೇ ಸ್ಯಾರಿ ಫುಲ್ ಈ ತರ ಲೈನ್ಸ್ ಇರುತ್ತೆ, ತುಂಬಾ ಚೆನ್ನಾಗಿದೆ.
ಗ್ರ್ಯಾಂಡ್ ಸ್ಯಾರಿ ಇದಂತೂ.
ಗ್ರ್ಯಾಂಡ್ ಸ್ಯಾರಿ, ಡಿಫ್ರೆಂಟ್ ಕಾನ್ಸೆಪ್ಟ್.
ಹೌದು ಹೌದು.
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಡಿಫ್ರೆಂಟ್ ಇದೆ ಇದು ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿದೆ. ಪಿಜನ್ ಬಂದಿದೆ, ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್, ನ್ಯೂ ಕಾನ್ಸೆಪ್ಟ್ ಬಂದಿದೆ ಇದೆಲ್ಲ.
ಹ್ಮ್
ಪ್ಲಸ್ ಇದೆಲ್ಲ ನಿಮ್ಗೆ ಬಜೆಟ್ ಫ್ರೆಂಡ್ಲಿನೇ ಇದೆ, ಟೆನ್ ತೌಸಂಡ್ ಒಳಗಡೆ.
ವಾವ್, ಸೂಪರ್ ಇದೆ ನೋಡಿ.
ಪಲ್ಲು ನೋಡಿ ಮೇಡಮ್, ಮ್ಯಾಂಗೋ ಮ್ಯಾಂಗೋ ಪಲ್ಲು ಈ ತರ ತುಂಬಾ ಚೆನ್ನಾಗಿದೆ.
ಗ್ರ್ಯಾಂಡ್ ಪಲ್ಲು, Double border.
Double border, ಹೌದು ಮೇಡಮ್. ಸ್ಯಾರಿ ಫುಲ್ ಈ ತರ.
ಇದು ಶೇಡ್ ಬಂದು ಆರೆಂಜ್ಗೆ ಪಿಂಕ್ ಮಿಕ್ಸ್ ಇದೆಲ್ಲ, ಥ್ರೆಡ್ ಎಲ್ಲ ಡಬಲ್ ಶೇಡ್ ಇದೆ ಇದು.
ಹೌದು ಮೇಡಮ್, ಡಬಲ್ ಶೇಡ್, ಹೌದು ಮೇಡಮ್, ಡುವಲ್ ಶೇಡ್ ಬರುತ್ತೆ. ಕಾನ್ಸೆಪ್ಟ್ ಚೆನ್ನಾಗಿದೆ, ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್ ಅದೇ.
ಬ್ಲೌಸ್ ಯಾವ ತರ ಬರುತ್ತೆ? ಕಾಂಟ್ರಾಸ್ಟ್ ಬರುತ್ತೆ. ಇದು ಕೂಡ ಡಬಲ್ ಅಲ್ಲಿ ಇದೆ.
ಹೌದು ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಪಲ್ಲು
ಇದು ಓಪನ್ ಮಾಡಿ, ತುಂಬಾ ಗ್ರ್ಯಾಂಡ್ ಇದೆ ಕಲರ್ ಇದು.
ಇದಾ ಮೇಡಮ್, ತುಂಬಾ ರಿಚ್ ಇದೆ, ಎಷ್ಟು ವೆರೈಟಿ ಇದೆ ನೋಡಿ.
ಹ್ಮ್ ಹ್ಮ್
ಹ್ಮ್ ಗಟ್ಟಿ ಬಾರ್ಡ್ರು, ರೌಂಡ್ ರೌಂಡ್ ಬುಟ್ಟ ಪ್ಲಸ್ ಅದು.
ಹ್ಮ್ ಈ ಸೀರೆ ಉಟ್ಕೊಂಡು ಎಲ್ಲಿ ಹೋದ್ರು ಎದ್ದು ಕಾಣ್ತೀವಿ ನಾವು, ಏನಕ್ಕೆ ಕಲರ್ ಹಂಗಿದೆ ಇದು.
ಹೌದು ಮೇಡಮ್, ಚೆನ್ನಾಗಿದೆ.
ಹಾ, ಸೂಪರ್ ಆಗಿದೆ ಕಲರ್.
ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ.
ಇದು ಕಡಿಮೆ ಪ್ರೈಸ್ ಅನ್ಸುತ್ತಲ್ಲ,
ಹೌದು ಮೇಡಮ್, ಪ್ರೈಸ್ ಇದೆಲ್ಲ ಟೆನ್ ಒಳಗಡೆ ಬರುತ್ತೆ ಮೇಡಮ್.
ಟೆನ್ ಒಳಗಡೆ ಬರುತ್ತೆ.
ಹೌದು, ಸ್ಯಾರಿ ಪಲ್ಲು ಕಾಂಟ್ರಾಸ್ಟ್ ಬ್ಲೌಸು. ಇದು ನೋಡಿ ಮೇಡಮ್, ಇದು ಲೈನ್ಸ್ ಅಲ್ಲಿ ಡಿಫ್ರೆಂಟ್ ಕಾನ್ಸೆಪ್ಟ್, ಇದನ್ನು ಚೆನ್ನಾಗಿದೆ.
ಹ್ಮ್ ಅವಾಗಲೇ ಫ್ಯಾನ್ಸಿಯಲ್ಲಿ ಸುಮಾರು ಲೈನ್ಸ್ ನೋಡಿದ್ವಿ, ಕಂಚಿಯಲ್ಲಿ ಕೂಡ ಲೈನ್ಸ್ ಅಲ್ಲಿ ಸಿಗತ್ತೆ.
ಹಾ, ಇದು ಲೈನ್ಸ್ ಅಲ್ಲಿ ಪ್ಲಸ್ ಇದು ನೋಡಿ ಕಾನ್ಸೆಪ್ಟ್ ಗಂಡು ಬೆರಂಡ ಮೇಲೆ ಈ ತರ ಕಾನ್ಸೆಪ್ಟ್ ಚೆನ್ನಾಗಿದೆ.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಹ್ಮ್ ಸೂಪರ್ ಆಗಿದೆ ಡಿಸೈನ್.
ಸ್ಯಾರಿ ಫುಲ್ ಲೈನ್ಸ್ ಬರುತ್ತೆ, ರಿಚ್ ಪಲ್ಲು ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್,
ಹ್ಮ್ ಗ್ರ್ಯಾಂಡ್ ಇದೆ ಸ್ಯಾರಿ ಇದು.
ಗ್ರ್ಯಾಂಡ್ ಇದೆ. ಇದೆಲ್ಲ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಟ್ವೆಲ್ ತೌಸಂಡ್ ಬರುತ್ತೆ
ಆರೆಂಜ್ಗೆ ರೆಡ್ ಪಲ್ಲು, Red border.
ಪಲ್ಲು. ಹೌದು ಮೇಡಮ್,
ಓಕೆ.
ತುಂಬಾ ರಿಚ್ ಇದೆ. ಈ ತರ ನಿಮ್ಗೆ ಲೈನ್ಸ್ ಅಲ್ಲಿ ಈ ತರ ಬೇಕಿದ್ರೆ ಇದಕ್ಕೂ ಹೋಗ್ಬೋದು, ಲೈನ್ಸ್ ಲೈನ್ಸ್ ಈ ತರ.
ಹ್ಮ್ ಇದು ಸ್ವಲ್ಪ ಡಿಸೈನರ್ ತರ ಆಯ್ತಲ್ಲ ಇದು.
ಹೌದು ಮೇಡಮ್, ಟೂ ಕಲರ್ಸ್ ಬರುತ್ತೆ.
ಬಾರ್ಡರ್ ಲೆಸ್ ಇದೆ, ಬಾರ್ಡರ್ ಲೆಸ್ ಸ್ಯಾರಿ ಇದು.
Saree full lines variety, concept new concept,
ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಪಲ್ಲು ಅಂತ, ತುಂಬಾ ಗ್ರ್ಯಾಂಡ್ ಇದೆ ಪಲ್ಲು.
ಎಷ್ಟು ಚೆನ್ನಾಗಿದೆ. ಬಾರ್ಡರ್ ಬರಲ್ಲ, ಈ ತರ ಬರುತ್ತೆ, fancy concept.
okay Okay price ಏನಾಗುತ್ತೆ ಇದು?
The price madam after discount ನಿಮ್ಗೆ ಬರುತ್ತೆ twelve thousand, same twelve thousand six hundred.
Twelve thousand. Super.
ಹ್ಮ್ ನೋಡಿ ಮೇಡಮ್, ಬುಟ್ಟ ಬಾರ್ಡರ್ ಲೈನ್ಸ್ ಬಾರ್ಡರ್ ಬರುತ್ತೆ. ಇದು ಸ್ಯಾರಿ ಲೈನ್ಸ್ ಬರುತ್ತೆ, ಬಾರ್ಡರ್ ಈ ತರ ಬರುತ್ತೆ, ಲೈನ್ಸ್ ಮ್ಯಾಂಗೋ ಬುಟ್ಟ ಬರುತ್ತೆ, ಗಟ್ಟಿ ಬಾರ್ಡರ್ ಮೇಡಮ್, ಗಟ್ಟಿ ಬಾರ್ಡರ್ ಬುಟ್ಟ ಡಿಸೈನ್ ಬರುತ್ತೆ, ಗಟ್ಟಿ ಬಾರ್ಡರ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ.
ಓಕೆ
ಇವಾಗ ಹೆವಿ ಕಂಚಿಯಲ್ಲಿ ನೋಡ್ ತೋರಿಸ್ತೇನೆ ನೋಡಿ ಮೇಡಮ್, ತುಂಬಾ collections ಇದೆ.
okay
ಒಂಥರ ಲೈನ್ಸ್ ಅಲ್ಲಿ ಇದೆ, ಹೆವಿ ಕಂಚಿ ತೋರಿಸ್ತೇನೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಹೆವಿ ಕಂಚಿ. ಹ್ಮ್
ಇದಂತೂ ಫುಲ್ ಬ್ರೊಕೆಡ್, ತುಂಬಾ ರಿಚ್ ಇದೆ.
ಹೇಳು.
ಸ್ಯಾರಿ ಫುಲ್ ಈ ತರ ಬರುತ್ತೆ. ಪಲ್ಲು ತೋರಿಸ್ತೇನೆ.
ಇದೆಲ್ಲ ರಿಸೆಪ್ಷನ್ ವೇರ್ ಸ್ಯಾರಿ ಅಲ್ಲ,
ಇದು ಆಫ್ಟರ್ ಡಿಸ್ಕೌಂಟ್ ನಿಮ್ಗೆ ಥರ್ಟಿ ಸಿಕ್ಸ್,
ತರ್ಟಿ ಸಿಕ್ಸ್ ಆಗುತ್ತೆ.
ಮೂವತ್ತಾರು ಸಾವಿರ.
ಓಕೆ, ಪ್ಯೂರ್ ಕಂಚಿ ಇದೆಲ್ಲ.
ಬ್ರೊಕೆಡ್ ಪ್ಯೂರ್ ಕಂಚಿ, ಪ್ಯೂರ್ ಪಕ್ಕಾ ಹ್ಯಾಂಡ್ಲೂಮ್,
ಓಕೆ,
ಸ್ಯಾರಿ ಫುಲ್ ಸ್ಮಾಲ್ ಬಾರ್ಡರ್, ಈ ತರ ಗಟ್ಟಿ ಬಾರ್ಡರ್ ಸ್ಯಾರಿ ಫುಲ್ ಇದು. ಇದು ಚೆನ್ನಾಗಿದೆ, ಕಾನ್ಸೆಪ್ಟ್
ಹ್ಮ್, ಸೂಪರ್ ಆಗಿದೆ ನೋಡಿ. ಇದು ಕೂಡ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ ಇದು ಕೂಡ.
ಎಲಿಗೆಂಟ್ ಆಗಿದೆ. ಹೌದು ಮೇಡಮ್, ಲೈನ್ಸ್ ಕಾನ್ಸೆಪ್ಟ್ ತುಂಬಾ ಕಲೆಕ್ಷನ್ಸ್ ಇದೆ.
ಇದೇನ್ ಪ್ರೈಸ್ ಆಗ್ಬೋದು?
ಇದು ನಿಮ್ಗೆ ಸಿಕ್ಸ್ಟೀನ್ ತೌಸಂಡ್ ಆಗುತ್ತೆ.
Sixteen one six.
One six six five, sixteen thousand six fifty ಆ ಥರ ಹೆಚ್ಚು.
Okay.
ಸ್ಯಾರಿ ಫುಲ್ ನೋಡಿ, ರಿಚ್ ಬಂದು ಇದು ನೋಡಿ ಮೇಡಮ್, ಸ್ಮಾಲ್ ಬಾರ್ಡ್ರು.
ಹ್ಮ್
ಮತ್ತೆ ಇಲ್ಲಿ ಎಲಿಗೆಂಟ್ ಏನಿದೆ ಅಂದ್ರೆ ಬಾರ್ಡರ್ ನೋಡಿ ಮೇಡಮ್.
ಹಾ ನೋಡಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಮ್
ಓಕೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಡಿಸೈನ್ಸ್ ಎಲ್ಲ.
ಚೆನ್ನಾಗಿದೆ ಬಾರ್ಡರ್ ಡಿಸೈನ್, ಭರತನಾಟ್ಯ ಡಿಸೈನ್
ಹ್ಮ್, ಸೂಪರ್ ಆಗಿದೆ ನೋಡಿ.
ಚೆನ್ನಾಗಿದೆ,
ಯೂನಿಕ್ ಬಾರ್ಡರ್ ಇದಂತೂ
ಯೂನಿಕ್ ಬಾರ್ಡರ್. ಹೌದು ಮೇಡಮ್, ನೋಡಿ ಮೇಡಮ್,
ಗ್ರ್ಯಾಂಡ್ ಇದೆ ನೋಡಿ ಇದು ಕೂಡ.
ಗ್ರ್ಯಾಂಡ್ ಆಗಿದೆ, ರಿಚ್ ಇದೆ, ತುಂಬಾ ಚೆನ್ನಾಗಿದೆ.
ಏನ್ ಪ್ರೈಸ್ ಆಗ್ಬೋದು ಇದು?
ಇದನ್ನು ಸೇಮ್ ಪ್ರೈಸೇ ಬರ್ಬೋದು ಮೇಡಮ್, ಅರೌಂಡ್ ಫೋರ್ಟೀನ್ ಸಾರಿ ಹದ್ನಾಲ್ಕು.
ಹ್ಮ್, ಹದಿನಾಲ್ಕು.
ಹೌದು, ಹದ್ನಾಲ್ಕು ಬರುತ್ತೆ, ಫೋರ್ಟೀನ್ ತೌಸಂಡ್. ಇದು ಬ್ರೊಕೆಟ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಹ್ಮ್, ಓಕೆ.
ನೋಡಿ ಮೇಡಮ್, ಇದನ್ನು ಸೇಮ್ ಪ್ರೈಸ್ ಆಗುತ್ತೆ. ಫಸ್ಟ್ ತೋರಿಸ್ದಲ್ಲ ಬ್ರೊಕೆಟ್ ಅಲ್ಲಿ ಅದೇ ಪ್ರೈಸ್ ಬರುತ್ತೆ, thirteen six thousand.
Peach orange ಇದೆಲ್ಲ.
ಹೌದು ಮೇಡಮ್, ಪೀಚ್ ಆರೆಂಜ್ ಬರುತ್ತೆ ನೋಡಿ.
ಹ್ಮ್,
ಕಲರ್ ಕಾಮ್
ಇದು ಆನಂದ ಕಲರು ಮಿಕ್ಸ್ ಇದೆ ಅನ್ಸುತ್ತೆ. ಗ್ರೀನ್ ಅಂಡ್ ಆನಂದ ಕಲರ್ ಎರಡು ಮಿಕ್ಸ್ ಆಗಿ ಬಾರ್ಡರ್ ಮಾಡಿದ್ದಾರೆ.
ಆನಂದ ಕಲರು ಮಿಕ್ಸ್ ಇದೆ.
ಡ್ಯೂಯಲ್ ಕಲರ್ ಇದೆ ಬಾರ್ಡರ್ ಅಂತ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್, ಇದೆಲ್ಲ ರಿಸೆಪ್ಷನ್ ವೇರ್ ಸ್ಯಾರೀಸ್ ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ನೀವು ತೋರಿಸಿರೋದೆಲ್ಲ.
ನೋಡಿ ನವರಾತ್ರಿ ಓ ವೆಡ್ಡಿಂಗ್ ಕಲೆಕ್ಷನ್ಸ್ ಯಾರಿಗೆ ನವರಾತ್ರಿಗೆ ಬೇಕಿದ್ರು ಬಜೆಟ್ ಫ್ರೆಂಡ್ಲಿ ತಗೋಬಹುದು, ಚೆನ್ನಾಗಿದೆ ಆಗುತ್ತೆ.
ನವರಾತ್ರಿಗೂ ತಗೊಳ್ಬೋದು, ವೆಡ್ಡಿಂಗಿಗೆ ತಗೊಳ್ಬೋದು, ಸೂಪರ್ ಆಗಿರುತ್ತೆ. ಇವಾಗ ತಗೊಂಡ್ರೆ ವೆಡ್ಡಿಂಗ್ ಕೂಡ ಆಗತ್ತಲ್ಲ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ಅದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್.
ಬ್ಲೌಸ್ ಯಾವ ತರ ಬರುತ್ತೆ ಇದು? ಗ್ರೀನ್ ಬರುತ್ತಾ? ಓಕೆ, ಇದಾ?
ಹೌದು ಮೇಡಮ್, ಅದೇ.
ಸೂಪರ್. ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆರೆಂಜ್ ಕಲರಲ್ಲಂತೂ ತುಂಬಾ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಫ್ಯಾನ್ಸಿ ಸೀರೆಯಿಂದ ಕಂಚಿ ಸೀರೆವರೆಗೂ ಸಿಗುತ್ತೆ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.